ಹಾಯ್ ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. ನಾನು ನಿಮ್ಮ ಪ್ರೀತಿಯ Benki Rekha Gowda. ಬನ್ನಿ, ಸೊ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಇವತ್ತು ಹೆತ್ತಗೋನಹಳ್ಳಿ ಗ್ರಾಮದಲ್ಲಿ ಪಟ್ಲ ಪಟ್ಟಲದಮ್ಮ ತಾಯಿಯ ಗುಡ್ಡಪ್ಪನ ಆಯ್ಕೆಗಾಗಿ ಸೊ ಆಗಮಿಸಿದ್ದಾರೆ. ನಿಜಕ್ಕೂ ಒಂಥರ ಹಬ್ಬನೇ ಮಾಡ್ತಾ ಇದ್ದಾರೇನೆ ಅನ್ನುವಷ್ಟು ಖುಷಿ ಆಗ್ತಾ ಇದೆ. ಯಾವ ರೀತಿ ಗುಡ್ಡಪ್ಪನ ಆಯ್ಕೆ ಮಾಡಿದ್ರಂತ ಒಮ್ಮೆ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಗುರುಗಳ ಪೂಜೆ ಮಾಡ್ತಾ ಇದ್ದೀರಾ ಇಲ್ಲಿಗೆ ನೀವು? ಎಲ್ಲಿಗೆ? ಇರಪ್ಪ ಇರಪ್ಪ ಇರಪ್ಪ, ಆಯ್ತು ಇರಪ್ಪ.
ಆ ಉರಿ ಬಿಸಿಲಿನಲ್ಲಿ ಎಲ್ಲ ಹೆಂಗಸ್ರುಗಳು ಯಾವ ರೀತಿ ಕುಂತ್ಕೊಂಡಿದ್ದಾರೆ ನೋಡಿ, ಸಾಲು ಸಾಲಾಗಿ. ಆ ಪೂಜೆ ತಟ್ಟೆಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಬಾಳೆಹಣ್ಣು, ಸೊ ಹೂವು, ತೆಂಗಿನಕಾಯಿ, ಗಂಧದ ಕಡ್ಡಿ, ಕರ್ಪೂರ ಎಲ್ಲವನ್ನೂ ಕೂಡ ತಗೊಂಡು ಬಂದಿದ್ದಾರೆ. ನಿಜಕ್ಕೂ ಇದೊಂಥರ ನಾನು ಈ ಥರ ನೋಡ್ತಿರೋದು ಇದೇ ಫಸ್ಟ್ ಟೈಮ್ ಅಂತ ಅನ್ನಿಸ್ತಾ ಇದೆ. ಸೊ ಅಷ್ಟು ಜನನು ಕೂಡ ಸಂಡೇ ಆದ್ರಿಂದ ಮಕ್ಳಿಗೂ ಕೂಡ ರಜೆ ಇರುತ್ತೆ, ಮಕ್ಕಳು ಕೂಡ ಬಂದಿರ್ತಾರೆ. ಸೊ ಈ ಕಡೆ ಎಲ್ಲ ದೇವ್ರಿಗೂ ದೇವರುಗಳಿಗೂ ಕೂಡ ಅಲಂಕಾರವನ್ನು ಮಾಡ್ತಾ ಇರ್ತಾರೆ. ಸೊ ಒಂಥರ ಇದೊಂದು ಊರ ಹಬ್ಬ ಅಂತಲೇ ಅನ್ನಿಸ್ತಿದೆ. ಜಸ್ಟ್ ಇದೊಂದು ಗುಡ್ಡಪ್ಪನ ಆಯ್ಕೆ ಅಂತ ನನಗೆ ಅನ್ನಿಸ್ತಾ ಇಲ್ಲ, ಇದೊಂದು ಊರಿನ ಹಬ್ಬ ರೀತಿನಲ್ಲೇ ಮಾಡ್ತಾ ಇದ್ದಾರೆ. ನಮ್ಮ ಬಸಪ್ಪನವರು ಆ ಊರಿನ ಯಜಮಾನ್ರುಗಳಿಗೆ ಪಾದವನ್ನು ಕೊಟ್ಟು ನಾನು ಗುಡ್ಡಪ್ಪನ ಆಯ್ಕೆ ಮಾಡ್ತೀನಿ, ನಿಮ್ಗೆಲ್ರಿಗೂ ಸಂತೋಷನ ಅಂತ ಕೇಳ್ತಾರೆ. ಸೊ ಎಲ್ಲರೂ ಕೂಡ ಒಪ್ಕೊಂತಾರೆ. ಬನ್ನಿ ಯಾವ ರೀತಿ ಗುಡ್ಡಪ್ಪನ ಆಯ್ಕೆ ಮಾಡಿದ್ರು ಅಂತ ನೋಡ್ಕೊಂಡು ಬರೋಣ. ಬಟ್ ಅಂದರೆ ಹಳೆ ಗುಡ್ಡಪ್ಪನವರು ಇರ್ತಾರೆ, ಅವ್ರಿಗೆ ತುಂಬ ಏಜ್ ಆಗಿದ್ದ ಕಾರಣ ಪೂಜೆ ಎಲ್ಲ ಮಾಡೋಕ್ಕಾಗಲ್ಲ ಅಂತೇಳಿ ಹೊಸ ಗುಡ್ಡಪ್ಪನ ಆಯ್ಕೆ ಮಾಡ್ತಾರೆ. ಸೊ ಯಾವ ರೀತಿ ಆಯ್ಕೆ ಮಾಡಿದ್ರು ಅಂತ ನೋಡ್ಕೊಂಡು ಬರೋಣ.
ಒಯ್ಯ ಇಲ್ಲಿಂದ ಈಚೆ ಅಚ್ಚುಕಟ್ಟಾಗಿ ನಡ್ಸ್ಕೊಂಡ್ ಹೋಗೋದು ಬೇಕು ನಮ್ಗೆ. ಅಷ್ಟು ಮಾಡಪ್ಪ. ಅಷ್ಟು ಅಚ್ಚುಕಟ್ಟಾಗಿ ನಡ್ಸ್ಕೊಂಡ್ ಹೋಗೋ ಅಂತ ತಗೋ ನೀನು. ಸಾಕು ಸಾಕು, ಸುಮ್ಮನೆ ಬಟ್ಟೆ ಬೇಡ, ಸಾಕು. ಆಯ್ತು ಬಿಡು.
ನನ್ನ ಗಟ್ಟಿ ಮಾಡಬೇಡ, ನನ್ನ ಹಗ್ಗ ಮಾಡಬೇಡ, ನೀನು ಹಗ್ಗ ಮಾಡಬೇಡ ನನ್ನ. ನನಗೆ ಸಾಕು.
ಮುಂದೆ ಪ್ರಯತ್ನ ನೋಡ್ಕೊಂಡು
ನಾನು ಏನು ಮಾಡೀವಿ ಅನ್ನೋದು ಅರ್ಥ ಮಾಡಿಕೊಂಡು ಮುಂದಕ್ಕೆ ದಾರಿ ತೋರೋವ್ರಿಗೆ. ನಂದೇನಾದ್ರು ತಪ್ಪಿದ್ರೆ ಹೇಳ್ಬಿಡು, ಒಡಂಬಡಿಕೆ ಕೊಡು ನನಗೆ. ನಾನೇನು ತೊಂದರೆ ಮಾಡಿಲ್ಲ. ನಾನು ಮಾಡಿರೋ ಕೆಲಸ ಸಾಧ್ಯವಾಗಿದ್ದದೋ ಒಳ್ಳೇದಾಗಿದ್ದದೋ ಏನಾಗಿದ್ದದೋ ನಿನಗೆ ಅರ್ಥ, ನನಗೇನು ಅರ್ಥ ಇಲ್ಲ. ಏನು ಬೇಕು ನೀನು ಏನು ಬೇಕಾದ್ರೂ ಮಾಡು.
ಸುಮ್ಮನೆ ಕೂತ್ಕೋ.
ನನ್ನ
ಮುಂದೆ ದಾರಿ ತಗೊಳಪ್ಪ.
ಒಳ್ಳೆ ತಂದೆ ನನಗೆ ದಾರಿ ತೋರು ನನಗೆ. ಸಾಕು ಸಾಕು ಸಾಕು.
ಸುಮ್ಮನೆ ಎದುರು ಬೇಡ, ಏನು ಬೇಡ, ಏನು ಮಾಡ್ಬೇಡ ಕಣ.
ಕುತ್ಕೋಬೇಡಿ, ಕೂತ್ ಸುಮ್ಮನೆ ಹಂಗೆ ಇರಿ ನೀವು, ಕುತ್ಕೊಳ್ಳಿ ಸುಮ್ಮನೆ. ಏ ಏನು ಮಾಡಲ್ಲ, ಕೂತಿರ್ತಾ ಕುತ್ಕೊಳ್ಳಿ, ಅದೇ ಜಾಗ ಮಾಡ್ಕೊಳ್ಳಿ.
ಸ್ವಾಮಿ ಆಂಜನೇಯ
ಐನೂರು ಅಡ್ಬೇಡ ನೀನೇ ಮಾಡೋದು ಐನೂರಿಗೆ.
ತಗಪ್ಪ, ಅದು ಯಾರ ಅಂತ
ಅಲ್ಲಿ ಹುಣ್ಸೆ ಮರ್ತ ಕರ್ಕೋಣ.
ಗುರು ಹಿಂಗೆ ನುಗ್ಸಿ.
ಸುಮ್ನೆ ಸುಮ್ನೆ ಬರ್ರ ನೀವು.
ಯಾರು ಒಬ್ರು ಬರೋಣ ಒಳಕ್ಕೆ, ನೀವು ಅಲ್ಲೇ ನಿಂತ್ಕೊಂಡು ಮುಳುಗು ಮುಳುಗು ಅಂತಂದ್ರೆ ಪಾಪ ಅವ್ರಿಗೆ ಹೆಂಗ್? ಅಣ್ಣ ಹಿಂಗ್ ಮುಂದಕ್ಕೆ ಬನ್ನಿ, ದಬಾಕಿ ದಬಾಕ ಮುಂದಕ್ಕೆ.
ಹಾ.
ಹಿಂದಕ್ಕೆ ಹಾಕು, ಕೈ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮುಂದಿನ ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ, ಸೊ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ನಿಮ್ಮೆಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. Thank you, bye bye, take care.
Guarantee ಆಗ್ಬೇಕು. ಗ್ಯಾರಂಟಿ ಆಗ್ಬೇಕು. ಗ್ಯಾರಂಟಿ ಆಗದ್ರೆ ತಳಕೆ ಬರಕ್ಕಿಲ್ಲ. ಗ್ಯಾರಂಟಿ ಆದ್ರೆ ಮಾತ್ರ ಅವತ್ತು ತಳಕೆ ಬರ್ತೀನಿ ಸಣ್ಣ ತಳಕೆ ಬರ್ತೀನಿ ಕಣಪ್ಪ. ಭಗವಂತ ಎಲ್ಲಿದ್ರು ಬರ್ತೀನಿ. ನಮ್ಗೆ ಅವ್ರು ಗ್ಯಾರಂಟಿ ದೇವ ವಾಗ್ದಾನ ಕೊಟ್ಟು ನೀನು ನಡ್ಸೋದಕ್ಕೆ ಬ ಕೊಟ್ಬಿಟ್ರೆ ನೀನು ತಳಕೆ ಬರ್ತೀನಿ ನಾನು. ನಾನು ಬರ್ತೀನಿ. ನಾನು ಅವ್ರು ಬರ್ದೇವ್ರು ನಾನು ಬರ್ತೀನಪ್ಪ ಭಗವಂತ.
ಟೈಮ್ ಓವರ್ ಆಯ್ತಣ್ಣ.